ಆ್ಯಕ್ನೆ ಹೆಚ್ಚಾಗಿ ಆಗ್ತಾಯಿದೆ, ಪಿಂಪಲ್ ಆಗ್ತಾಯಿದೆ, ಇದರಿಂದ ಆ ಒಂದು ಕಲೆಗಳು ಹಾಗೇ ಉಳಿತಾ ಇದೆ, ತುಂಬ ಒಂದು ಹೋಲ್ಸ್ ಹೆಚ್ಚಾಗಿ ಆಗ್ತಾ ಇದೆ, ಮೂಗಿನ ಮೇಲೆ, ಹಣೆಯ ಮೇಲೆ, ಗದ್ದದ ಮೇಲೆ ಹೆಚ್ಚಾಗಿ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಆಗೋದಕ್ಕೆ ಶುರುವಾಗಿದೆ. ತುಂಬ ರೆಡ್ನೆಸ್ ಆಗ್ತಾ ಇದೆ, ಕಡ್ತಾ ಆಗ್ತಾ ಇದೆ, ಇರಿಟೇಷನ್ ಆಗ್ತಾ ಇದೆ. ಈ ಎಲ್ಲ ಸಮಸ್ಯೆಗಳನ್ನು ನೀವು ಕೂಡ ಎದುರಿಸ್ತಾ ಇದ್ದರೆ ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಹೋಮ್ ಮೇಡ್ ಜೆಲ್ಲನ್ನು ದಿನಕ್ಕೆ ಎರಡು ಬಾರಿಯಂತೆ ಹಚ್ಚುತ್ತಾ ಬನ್ನಿ. ಒಂದೇ ಒಂದು ವಾರದಲ್ಲಿ ನಿಮ್ಮ ಮುಖ ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ. ಯಾವುದೇ ಒಂದು ಚಿಕ್ಕ ಮೊಡವೆ ಆಗಿರ್ಬೋದು, ಆ್ಯಕ್ನೆ ಆಗಿರ್ಬೋದು, ಅಥವಾ ಅದರಿಂದ ಆಗೋ ಕಲೆಗಳು, ಹೋಲ್ಸು ಏನು ಉಳಿಯೋದಿಲ್ಲ, ಅಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ. ಮತ್ತು ತುಂಬಾ ಸಾಫ್ಟ್ ಆಗುತ್ತೆ, ಒಳ್ಳೆ ಹೊಳಪು ಕೂಡ ಬರ್ತಾ ಹೋಗುತ್ತೆ ಮುಖಕ್ಕೆ. ಇನ್ನು ಮೊಡವೆಗಳಾಗಿರ್ಬೋದು, ಮೊಡವೆ ಕಲೆಗಳಾಗಿರ್ಬೋದು, ಇದನ್ನು ನಾವು ತೆಗೆದು ಹಾಕೋದಕ್ಕೆ, ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಥವಾ ಆಗದಲೇ ಇರೋ ಹಾಗೆ ತಡೆಯೋದಕ್ಕೆ ಸಾಕಷ್ಟು ತಿಂಗಳುಗಳು, ವರ್ಷಗಳೇ ಬೇಕಾಗತ್ತೆ. ಇನ್ನು ಇದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ನಾವು ಹಲವಾರು ಕ್ರೀಮ್ಗಳನ್ನು ಅಪ್ಲೈ ಮಾಡಬೇಕಾಗತ್ತೆ. ಇದಕ್ಕೆ ನಾವು ಸಾಕಷ್ಟು ಸಮಯವನ್ನು ಕೊಡಬೇಕು, ಸುಮಾರಷ್ಟು ಹಣವನ್ನು ಕೂಡ ಖರ್ಚು ಮಾಡಬೇಕು. ಆದರೆ ಈ ಒಂದು ತುಂಬ ಸಿಂಪಲ್ಲಾಗಿ, ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಹೋಮ್ ಮೇಡ್ ಜೆಲ್ಲನ್ನು ನೀವು ಬರೀ ಒಂದು ವಾರಗಳವರೆಗೆ ಹಚ್ಚಿ ನೋಡಿ, ಖಂಡಿತವಾಗ್ಲೂ ಯಾವುದೇ ಒಂದು ಆ್ಯಕ್ನೆ, ಪಿಂಪಲ್, ಅದರ ಒಂದು ಕಲೆಗಳಾಗಿರ್ಬೋದು, ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಎಲ್ಲ ಕೂಡ ರಿಮೂವ್ ಆಗುತ್ತೆ, ನಿವಾರಣೆ ಆಗುತ್ತೆ, ಕಲೆ ಕೂಡ ಉಳಿಯೋದಿಲ್ಲ, ಅಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ ನಿಮ್ಮ ಮುಖ. ಈ ಒಂದು ಜೆಲ್ಲನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಬೇವಿನ ಎಲೆಗಳನ್ನು ತಗೋತಾ ಇದ್ದೀನಿ. ಬೇವಿನ ಎಲೆಯಲ್ಲಿ ತುಂಬ ಹೇರಳವಾಗಿ anti bacterial, anti microbial, anti fungal properties ತುಂಬ ಹೇರಳವಾಗಿರುತ್ತೆ. ಇದು ಆ್ಯಕ್ನೆ, ಪಿಂಪಲ್ ವಿರುದ್ಧ ಹೋರಾಡುತ್ತೆ. ಇನ್ನು ಈ ಒಂದು ಜೆಲ್ಲನ್ನು ನಾವು ಹಚ್ಚಿ ರಾತ್ರಿ ಪೂರ ಹಾಗೇ ಬಿಡೋದ್ರಿಂದ ನಮ್ಮ ಮುಖದಲ್ಲಿ ಇರುವಂಥ ಕಲೆಗಳು, ಪಿಂಪಲ್ ಮಾರ್ಕ್ ಆಗಿರ್ಬೋದು, ಎಲ್ಲ ತುಂಬ ನೀಟಾಗಿ ಕ್ಲಿಯರ್ ಆಗುತ್ತೆ. ಮುಖ ಒಂದು ಒಳ್ಳೆ ಹೊಳಪನ್ನು ಕೂಡ ಪಡಿತಾ ಹೋಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಈ ಒಂದು ಬೇವಿನ ಎಲೆಗಳನ್ನು ಒಂದು ಸತಿ ನೀಟಾಗಿ ತೊಳೆದ್ಬಿಟ್ಟು ತೊಗೋತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಬೇವಿನ ಎಲೆಗಳನ್ನು ಒಂದು ಪಾತ್ರೆಗೆ ನಾನಿಲ್ಲಿ ಹಾಕೋತಾ ಇದ್ದೀನಿ. ನಂತರ ಒಂದು ಅರ್ಧದಿಂದ ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇವಿನ ಎಲೆಗಳು ತುಂಬಾ ಸಾಫ್ಟ್ ಆಗುತ್ತೆ. ಇನ್ನು ನಮ್ಮ ಚರ್ಮದಲ್ಲಿ ಆಗುವಂತಹ ಇನ್ಫೆಕ್ಷನನ್ನು ದೂರ ಮಾಡುತ್ತೆ. ಬ್ಯಾಕ್ಟೀರಿಯಾವನ್ನು ನಿವಾರಣೆ ಮಾಡೋದ್ರಿಂದ ತುಂಬ ಬೇಗನೆ ಆಗುವಂಥ ಒಂದು ಪಿಂಪಲ್ ಅಥವಾ ಆ್ಯಕ್ನೆ ಆಗಿರ್ಬೋದು, ಅದನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನೋಡಿ, ಇದು ತಣ್ಣಗಾದಮೇಲೆ ನೀರಿನ ಸಮೇತವಾಗಿ ನಾನು ಒಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಸಣ್ಣಗೆ ಇದನ್ನು ರುಬ್ಕೋಬೇಕು. ರುಬ್ಬಿರೋಂಥ ಈ ಒಂದು ಮಿಶ್ರಣವನ್ನು ನಾನಿಲ್ಲಿ ಶೋಧಿಸ್ಕೊತಾ ಇದ್ದೀನಿ. ಈ ಒಂದು ಬೇವಿನ ಎಲೆಯ ರಸ ಏನಿದೆ, ಒಂದು ರಸವನ್ನು ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ನೀವು ತುಂಬ ಒಂದು ಬ್ರ್ಯಾಂಡೆಡ್ ಕಂಪನಿಯ ಪ್ರಾಡಕ್ಟ್ಗಳನ್ನು ನಾವು ಖರೀದಿ ಮಾಡ್ತೀವಿ, ಪಿಂಪಲಿಗಾಗಿರ್ಬೋದು ಅಥವಾ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು ಮತ್ತು ಈ ಒಂದು ಆ್ಯಕ್ನೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಆ ಒಂದು ಕಂಪನಿಗಳ ಕ್ರೀಮು, ಜೆಲ್ಲುಗಳಲ್ಲಿ ಇದೇ ರೀತಿಯಾಗಿರುವಂಥ ನೀಮಿನ ಒಂದು ರಸವನ್ನು ಬಳಸ್ತಾರೆ, ಪ್ಯೂರ್ ಆಗಿರುವಂಥ ರಸವನ್ನು ಬಳಸ್ತಾರೆ. ಅದೇ ಒಂದು ಜೆಲ್ಲನ್ನು ನಾವು ಮನೆಯಲ್ಲಿ ಮಾಡ್ಕೋತಾ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಮ್ಮ ಆ್ಯಕ್ನೆ, ಪಿಂಪಲ್ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ಈ ಕಡೆ ಒಂದು ಬೌಲಿಗೆ ನಾನಿಲ್ಲಿ ರೋಸ್ ವಾಟರನ್ನು ಹಾಕೋತಾ ಇದ್ದೀನಿ. ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ರೋಸ್ ವಾಟರ್ನ ಹಾಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ ನಮ್ಮ ಪಿಂಪಲ್ ಆಗಿರ್ಬೋದು, ಆ್ಯಕ್ನೆ ಆಗಿರ್ಬೋದು ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯಕವಾಗುತ್ತೆ. ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ರೋಸ್ ವಾಟರನ್ನು ತೊಗೋತಾ ಇದ್ದೀನಿ. ನೀವು ರೆಗ್ಯುಲರಾಗಿ ಯಾವ ಒಂದು ರೋಸ್ ವಾಟರನ್ನು ಬಳಸ್ತೀರೋ ಅದನ್ನೇ ತೊಗೊಳ್ಳಿ. ಒಂದು ಮೂರು ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಗ್ಲಿಸರಿನ್ ತೊಗೋತಾ ಇದ್ದೀನಿ, ಒಂದು ಟೀ ಸ್ಪೂನ್ ಆಗುವಷ್ಟು. ಮುಖ ತುಂಬಾ ಡ್ರೈ ಆಗ್ತಾ ಇರತ್ತೆ, ಅದನ್ನು ಸಾಫ್ಟ್ ಮಾಡ್ಕೊಳ್ಳೋದಕ್ಕೆ, ಒಳ್ಳೆ ಹೊಳಪನ್ನು ನೀಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಗ್ಲಿಸರಿನ್ನು. ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಗ್ಲಿಸರಿನ್ ತೊಗೋತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಅಲೋವೆರಾ ಜೆಲ್ ತೊಗೋತಾ ಇದ್ದೀನಿ. ನೀವು ರೆಗ್ಯುಲರಾಗಿ ಯಾವೊಂದು ಅಲೋವೆರಾ ಜೆಲ್ ಬಳಸ್ತೀರೋ ಅದನ್ನು ತೊಗೊಳ್ಳಿ. ನಾವು ತುಂಬ ದಿನಗಳ ಕಾಲ ಇದನ್ನು ಸ್ಟೋರ್ ಮಾಡ್ಕೋಬೇಕು ಅಂದರೆ ಈ ರೀತಿ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ಲನ್ನೇ ತೊಗೊಳ್ಳಿ. ಒಂದು ಅಥವಾ ಎರಡು ದಿನಕ್ಕೆ ಅಂದರೆ ನೀವು ಫ್ರೆಶ್ ಅಲೋವೆರಾ ಜೆಲ್ ಕೂಡ ಇಲ್ಲಿ ಬಳಸ್ಕೋಬೋದು. ನಾನು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ನಾವು ಮೊದಲೇ ಏನು ಎತ್ತಿಟ್ಕೊಂಡಿದ್ವಲ್ಲ ಈ ಒಂದು ಬೇವಿನ ಎಲೆಯ ರಸವನ್ನು ತೆಗೆದು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬೇವಿನ ಎಲೆಯ ರಸವನ್ನು ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಟೀ ಟ್ರೀ ಆಯಿಲನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಎಂಟರಿಂದ ಹತ್ತು ಡ್ರಾಪ್ ಆದರೆ ಸಾಕಾಗತ್ತೆ. ನಾವು ಈ ಒಂದು ಅಲೋವೆರಾ, ನೀಮು ಮತ್ತು ರೋಸ್ ವಾಟರು, ಗ್ಲಿಸರಿನ್ನು ಹಾಕಿರೋದ್ರಿಂದ ಪಿಂಪಲ್ ಆಗಿರ್ಬೋದು ಅಥವಾ ಆ್ಯಕ್ನೆ ಆಗಿರ್ಬೋದು ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಈ ಒಂದು ಟೀ ಟ್ರೀ ಆಯಿಲ್ ಹಾಕ್ಕೊಳ್ಳೋದ್ರಿಂದ ಆ ಒಂದು ಮಾರ್ಕ್ ಏನಿರ ಇರುತ್ತೆ, ಕಲೆಗಳೇನಿರುತ್ತೆ ನಿವಾರಣೆ ಆಗುತ್ತೆ. ಆ ಮೂಗಿನ ಮೇಲೆ ಮತ್ತು ಹಣೆಯ ಮೇಲ್ಭಾಗದಲ್ಲಿ, ಒಂದು ಗದ್ದದ ಮೇಲೆ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು ತುಂಬ ಹೆಚ್ಚಾಗಿ ಆಗ್ತಾ ಇರುತ್ತೆ. ಅದನ್ನು ನಾವು ನಿವಾರಣೆ ಮಾಡ್ಕೋಬೇಕು ಅಂದರೆ ಟೀ ಟ್ರೀ ಆಯಿಲ್ ಹಾಕ್ಕೊಳ್ಳೋದ್ರಿಂದ ಈ ಒಂದು ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಕಲೆಗಳಾಗಿರ್ಬೋದು ಸಂಪೂರ್ಣವಾಗಿ ನಿವಾರಣೆ ಆಗ್ತಾ ಹೋಗುತ್ತೆ. ನೋಡಿ, ಒಂದು ಎಂಟರಿಂದ ಹತ್ತು ಡ್ರಾಪ್ ಆಗೋಷ್ಟು ಟೀ ಟ್ರೀ ಆಯಿಲನ್ನು ಹಾಕ್ಕೊಂಡಾದಮೇಲೆ ಇದಷ್ಟನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಒಂದು ಪ್ಯೂರ್ ಆಗಿರುವಂಥ ಒಂದು ಒಳ್ಳೆಯ ನೀಮ್ ಜೆಲ್ಲು ಮನೆಯಲ್ಲೇ ರೆಡಿಯಾಗುತ್ತೆ. ನೋಡಿ, ಇವು ನೋಡ್ತಾ ಇರ್ಬೋದು ನೀವು, ನಾವು ಹೊರಗಡೆಯಿಂದ ಯಾವುದೇ ರೀತಿಯ ಜೆಲ್ಗಳನ್ನು ತರ್ತೀವಲ್ಲ, ಸೇಮ್ ಅದೇ ರೀತಿಯಾಗಿ ಕಾಣ್ತಾ ಇದೆ. ಒಂದೊಳ್ಳೆ ಕಲರನ್ನು ಕೂಡ ಇದು ಪಡ್ಕೊಂಡಿದೆ. ಪ್ಯೂರ್ ಆಗಿರುವಂಥ ನೀಮ್ ಜೆಲ್ಲು ಮನೆಯಲ್ಲೇ ರೆಡಿಯಾಗಿದೆ.
ಈ ಒಂದು ಜೆಲ್ಲನ್ನು ನೀವು ಪ್ರತಿದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ಮುಖದ ಫುಲ್ಲು ಮೂಗಿನ ಮೇಲೆ ಎಲ್ಲಿ ನಿಮಗೆ ಪಿಂಪಲ್ ಇರುತ್ತೆ, ಆ್ಯಕ್ನೆ ಇರುತ್ತೆ, ಮುಖಕ್ಕೆ ಫುಲ್ಲು ನೀಟಾಗಿ ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡು ನೀಟಾಗಿ ಅಪ್ಲೈ ಮಾಡಿ ಹಾಗೆಯೇ ಮಲ್ಕೋಬೇಕು. ಬೆಳಗ್ಗೆ ಎದ್ದು ಗುರುಬೆಚ್ಚಗಿರುವಂಥ ನೀರಲ್ಲಿ ಮುಖವನ್ನು ತೊಳ್ಕೊಳ್ಳಿ. ಇನ್ನು ಬೆಳಗಿನ ಸಮಯದಲ್ಲೂ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಕೋಬೋದು. ಯಾವುದೇ ರೀತಿಯ ಕ್ರೀಮ್ಗಳನ್ನು ಹಚ್ಕೋಬಾರ್ದು. ಇದನ್ನು ಹಚ್ಚಿಬಿಟ್ಟು ಹಾಗೆಯೇ ಬಿಟ್ಕೊಳ್ಳೋದ್ರಿಂದನೂ ಕೂಡ ತುಂಬ ಬೇಗನೆ acne, pimple, acne mark, black heads, white heads remove ಆಗ್ತಾ ಹೋಗುತ್ತೆ. ಇನ್ನು ನಾವು ಆ್ಯಕ್ನೆ ಪಿಂಪಲ್ಗೋಸ್ಕರ ನೀಮ್ ಜೆಲ್ಲು ಕ್ರೀಮ್ಗಳನ್ನೇ ತರ್ತಾ ಇರ್ತೀವಿ. ಅದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಅದು ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡೋದ್ರಿಂದ ಆ್ಯಕ್ನೆ ಪಿಂಪಲ್ ರಿಮೂವ್ ಆಗುತ್ತೆ. ಆದರೆ ಅದರಿಂದ ಆಗಿರುವಂಥ ಮಾರ್ಕು ಕಲೆಗಳು ಹಾಗೆಯೇ ಉಳಿದ್ಬಿಡುತ್ತೆ. ನಾವಿಲ್ಲಿ ಅಲೋವೆರಾ ಬಳಸಿದ್ದೀವಿ ಮತ್ತು ರೋಸ್ ವಾಟರ್ ಬಳಸಿರೋದ್ರಿಂದ ಮೇಯ್ನಾಗಿ ನಾವು ಮುಖ್ಯವಾದ ಪದಾರ್ಥ ಅಂದರೆ ಟೀ ಟ್ರೀ ಆಯಿಲ್ ಬಳಸಿರೋದ್ರಿಂದ ನಮ್ಮ ಕಲೆಗಳು, ಆ ಒಂದು ಪಿಂಪಲ್ ಮಾರ್ಕ್ ಆಗಿರ್ಬೋದು, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಜೊತೆಗೆ ನೀಮ್ ಕೂಡ ನಾವಿಲ್ಲಿ ಬಳಸ್ಕೊಂಡಿರೋದ್ರಿಂದ ಪಿಂಪಲ್ ಆಗಿರ್ಬೋದು, ಆ್ಯಕ್ನೆ ಆಗಿರ್ಬೋದು ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೇ ನಾವಿಲ್ಲಿ ಗ್ಲಿಸರಿನ್ ಕೂಡ ಬಳಸಿದ್ದೀವಿ. ಮುಖ ತುಂಬ ಡಲ್ ಆಗ್ತಾ ಇರುತ್ತೆ, ಡ್ರೈ ಆಗ್ತಾ ಇರುತ್ತೆ, ಅದನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ. ಇನ್ನು ಈ ರೀತಿ ರೆಡಿ ಮಾಡ್ಕೊಂಡಿರುವಂಥ ಈ ಒಂದು ನೀಮ್ ಜೆಲ್ಲನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೋತೀವಿ ಅಂದರೆ ಹತ್ತರಿಂದ ಹದಿನೈದು ದಿನಗಳ ಕಾಲ ಸ್ಟೋರ್ ಮಾಡ್ಕೋಬೋದು. ಹೊರಗಡೆ ಇಟ್ಕೋತೀವಿ ಅಂದರೆ ನೀವು ಒಂದು ಐದಾರು ದಿನಗಳ ಕಾಲ ಇಟ್ಕೊಂಡು ಇದನ್ನು ಬಳಸ್ಕೋಬೋದು. ಇದು ಖಾಲಿ ಆಗ್ತಿದ್ದಂಗೆ ಮತ್ತೆ ಮಾಡಿ ಇದನ್ನು ರೆಗ್ಯುಲರ್ ಆಗಿ ಹಚ್ಚುತ್ತಾ ಬರೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ pimple, acne, black heads, white heads ಮತ್ತು ತುಂಬ ರೆಡ್ನೆಸ್ ಹೆಚ್ಚಾಗ್ತಾ ಇರುತ್ತೆ ಮುಖದಲ್ಲಿ, ಅದನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ತಾ ಹೋಗುತ್ತೆ, ತಡಿತಾ ಹೋಗುತ್ತೆ ಹೊಸದಾಗಿ ಆಗೋದನ್ನು ಈ ಒಂದು ನೀಮ್ ಜೆಲ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ತುಂಬ ಸರಳವಾಗಿ ಮನೆಯಲ್ಲೇ ನಾವು ಒಂದು ಒಳ್ಳೆಯ ನೀಮ್ ಜೆಲ್ಲನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ಇದನ್ನು ರೆಗ್ಯುಲರ್ ಆಗಿ ಹಚ್ಚುತ್ತಾ ಬನ್ನಿ. ಮುಖದಲ್ಲಿ ಒಂದು ಒಳ್ಳೆಯ ಹೊಳಪು ಬರ್ತಾ ಹೋಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ ಮುಖ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.